ಹಾಯ್ ಎಲ್ರಿಗೂ ನಮಸ್ತೆ, welcome back to my YouTube channel. Friends, ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆಲ್ಲರಿಗೂ gruhalakshmi ಯೋಜನೆಯ 2000 ರೂಪಾಯಿ ಅಮೌಂಟ್ ಅಲ್ಲಿ ಒಂದು ಖುಷಿ ವಿಚಾರ ಅಂತಾನೆ ಹೇಳ್ಬೋದು. ಎಲ್ಲಾ ಗೃಹಲಕ್ಷ್ಮಿಯರಿಗೂ ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಒಂದು ಬಂಪರ್ ಗಿಫ್ಟ್ ಸಿಗ್ತಾ ಇದೆ ಅಂತ ಹೇಳಲಾಗ್ತಿದೆ. ಇದೀಗ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಈ ಗುಡ್ news ಅನ್ನ ಹೇಳಿದ್ದಾರೆ. ಸೊ ಏನಪ್ಪಾ ಗುಡ್ news ಅಂದ್ರೆ, ನಿಮಗೆ ಎಲ್ಲರಿಗೂ ಕೂಡ 11 ಮತ್ತು 12ನೇ ಕಂತಿನ ಅಮೌಂಟ್ ಅನ್ನ ಜಮಾ ಮಾಡ್ತಾ ಇದ್ದಾರೆ. ಸೊ ಹಾಗೇನೆ ಇದು ವರಮಹಾಲಕ್ಷ್ಮಿ ಗಿಫ್ಟ್ ಅಂತ ಹೇಳ್ತಿದ್ದಾರೆ. ಹಾಗಾದ್ರೆ ಯಾವೆಲ್ಲ ಜಿಲ್ಲೆಗಳಿಗೆ ಮೊದಲು ಅಮೌಂಟ್ ಅನ್ನ ಜಮಾ ಮಾಡಿದ್ದಾರೆ? 14 ಜಿಲ್ಲೆಗಳಿಗೆ ಮೊದಲು ಅಮೌಂಟ್ ಅನ್ನ ಜಮಾ ಮಾಡಿದ್ದಾರೆ. ಹಾಗಾದ್ರೆ ನಿಮ್ಮ ಜಿಲ್ಲೆ ಇದೆಯಾ ಅಂತ ಕೊನೆವರೆಗೂ ನೋಡಿ. ಹಾಗೇನೆ ನಿಮ್ಮ ಜಿಲ್ಲೆಗೆ ಅಮೌಂಟ್ ಬಂದಿದ್ರೆ ಬಂದಿದೆ ಅಂತ ಕಾಮೆಂಟ್ ಮಾಡಿ, ಬಂದಿಲ್ಲ ಅಂದ್ರೆ ಬಂದಿಲ್ಲ ಅಂತ ಕಾಮೆಂಟ್ ಮಾಡಿ. ಹಾಗೇನೆ ಯಾರೇನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ಎಲ್ರಿಗೂ ಕೂಡ ಶೇರ್ ಮಾಡಿ. ಸೊ ಫ್ರೆಂಡ್ಸ್, ಮೊದಲನೇದಾಗಿ ಇಷ್ಟು ದಿನ ಬರೀ 10 ಕಂತುಗಳು ಮಾತ್ರ ಎಲ್ಲರಿಗೂ ಕೂಡ ಬಂದಿತ್ತು. ಆದ್ರೆ 11, 12ನೇ ಕಂತು ಯಾರಿಗೂ ಬಂದಿರಲಿಲ್ಲ. ಅದು ಜೂನ್ ಆಗಿರ್ಬೋದು, ಜುಲೈ ತಿಂಗಳದಾಗಿರ್ಬೋದು, ಯಾರಿಗೂ ಕೂಡ ಬಂದಿರಲಿಲ್ಲ. ಎಷ್ಟೋ ಹೋರಾಟಗಳನ್ನ ನಡೆಸಿದ್ರು, ಆದ್ರೂ ಕೂಡ ಜನ ಬಂದಿಲ್ಲ ಬಂದಿಲ್ಲ ಅಂತ ಎಲ್ಲ ಕಡೆ ಕೂಡ ಹೇಳ್ಕೊತಾ ಓಡಾಡಿದ್ರು. ಅದೇ ರೀತಿ ಈಗ ಸರ್ಕಾರದ ಗಮನಕ್ಕೆ ಬಂದಿರೋದ್ರಿಂದ ಸರ್ಕಾರ ಏನ್ ಹೇಳ್ತಾ ಇದೆ ಅಂದ್ರೆ, ನಾವು ನಿಮ್ಗೆ ವರಮಹಾಲಕ್ಷ್ಮಿ ಹಬ್ಬದ ಒಂದು ಪ್ರಯುಕ್ತ ಆಗಸ್ಟ್ 15ರೊಳಗಾಗಿ ನಾವು ನಿಮಗೆ ಒಂದು 11 ಮತ್ತು 12ನೇ ಕಂತಿನ ಅಮೌಂಟ್ ಅನ್ನ ಜಮಾ ಮಾಡ್ತಾ ಇದ್ದೀವಿ ಆಗಸ್ಟ್ 15ನೇ ತಾರೀಕಿನೊಳಗಾಗಿ. ಸೊ ಇದು ಒಂದು ವರಮಹಾಲಕ್ಷ್ಮಿ ಗಿಫ್ಟ್ ಅಂತ ನೀವು ಅನ್ಕೊಳ್ಳಿ ಅಂತ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಹೇಳಿದ್ದಾರೆ. ಸೊ ಹಾಗಾದ್ರೆ ಯಾವೆಲ್ಲ ಜಿಲ್ಲೆಗಳಿಗೆ ಮೊದಲು ಜಮಾ ಮಾಡ್ತಾ ಇದ್ದಾರೆ? ಸೊ ಅದ್ ನೋಡೋಕ್ಕಿಂತ ಮುಂಚೆ ಯಾಕೆ ಇಷ್ಟು ದಿನ ಅಮೌಂಟ್ ಜಮಾ ಮಾಡಿದ್ದಿಲ್ಲ ಅಂತ ಅವರು ಹೇಳೋದಾದ್ರೆ, ಮೊದಲು ಇಷ್ಟು ದಿನ ಅವರು ಅಮೌಂಟ್ ಹಾಕಿದೀವಿ ನಾವು, ಆದ್ರೆ ಸರ್ವರ್ ಪ್ರಾಬ್ಲಮ್ ಇಂದ, ಟೆಕ್ನಿಕಲ್ ಪ್ರಾಬ್ಲಮ್ ಇಂದ ನಿಮ್ಗೆ ಬಂದಿಲ್ಲ. ನಾವೀಗಾಗಲೇ 5 ಕೋಟಿ ಒಂದು ಅನುದಾನವನ್ನ ಬಿಡುಗಡೆ ಮಾಡಿದೀವಿ. ಅದರಲ್ಲಿ ಒಂದಿಷ್ಟು ಜನರಿಗೆ ಇನ್ನೂ ಕೂಡ ತಲುಪಿಲ್ಲ. ತಲುಪದೇ ಇರೋರು ಯಾರು ಕೂಡ ಬೇಜಾರ್ ಮಾಡ್ಕೋಬೇಡಿ. ಅಂತವ್ರಿಗೆ gruhalakshmi ಯೋಜನೆ 2000 ರೂಪಾಯಿ ಪ್ಲಸ್ 2000 4000 ರೂಪಾಯಿ ನಾವು ಒಟ್ಟಿಗೆ ವರಮಹಾಲಕ್ಷ್ಮಿ ಹಬ್ಬ ಬರೋಕ್ಕಿಂತ ಮುಂಚೆ ನಾವು ಒಂದು ಜಮಾ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಾಗಾದ್ರೆ ಮೊದಲು ಯಾವೆಲ್ಲ ಜಿಲ್ಲೆಗಳಿಗೆ ಜಮಾ ಮಾಡ್ತಾ ಇದ್ದಾರೆ ಅಂತ ನಾನು ಹೇಳ್ಬಿಡ್ತೀನಿ. ನಿಮ್ಮ ಜಿಲ್ಲೆ ಇದ್ರೂ ಕೂಡ ನೋಟ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಜಿಲ್ಲೆಗೆ ಅಮೌಂಟ್ ಬಂದಿದ್ರೆ ಕಮೆಂಟ್ ಮಾಡಿ, ಬೇರೆಯವರಿಗೆ ಗೊತ್ತಾಗುತ್ತೆ. ಸೊ ಮೊದಲಿಗೆ ಬೆಳಗಾವಿ, ಕಲಬುರ್ಗಿ, ಬೀದರ್, ವಿಜಯಪುರ, ಬಳ್ಳಾರಿ, ರಾಯಚೂರು, ಗದಗ್, ಬಾಗಲಕೋಟೆ, ಹಾವೇರಿ, ಕೊಪ್ಪಳ, ಯಾದಗಿರಿ, ಚಿತ್ರದುರ್ಗ, ಬೆಂಗಳೂರು, ಕೋಲಾರ. ಸೊ ಇಷ್ಟು ಜಿಲ್ಲೆಗಳಿಗೆ 14 ಜಿಲ್ಲೆಗೆ ಮೊದಲು ಒಂದು ಜಮಾ ಮಾಡ್ತಾ ಇದ್ದಾರೆ. ಸೊ ನಿಮ್ಮ ಜಿಲ್ಲೆಗಳಿಗೆ ಯಾಕೆ ತಡ ಆಗುತ್ತೆ ಅಂದ್ರೆ, ಈಗ ಗದಗ್ ಓಕೆ ಒಂದು ಜಿಲ್ಲೆ ಇಟ್ಕೊಳ್ಳೋಣ, ಅದರಲ್ಲಿ ಎಷ್ಟು ತಾಲೂಕುಗಳಿರ್ತವೆ? ಸೊ ಆ ತಾಲೂಕುಗಳಿಗೆ ಎಲ್ಲರಿಗೂ ಕೂಡ ಒಟ್ಟಿಗೆ ಜಮಾ ಮಾಡಲ್ಲ ಅವರು. ಹಂತ ಹಂತವಾಗಿ ಒಂದು ಜಿಲ್ಲೆಯಲ್ಲಿ 2 ತಾಲೂಕು, ಇನ್ನೊಂದು ಜಿಲ್ಲೆಯಲ್ಲಿ 2 ತಾಲೂಕು. ಸೊ ಈ ರೀತಿ ಏನ್ ಮಾಡ್ತಾರೆ ಅಂದ್ರೆ ಜಮಾ ಮಾಡ್ತಾ ಮಾಡ್ತಾ ಬರ್ತಾರೆ. ಸೊ ಅದರಿಂದ ನಿಮ್ಗೆ ಲೇಟ್ ಆಗುತ್ತೆ ಹೊರತು ಬೇರೆ ಯಾವುದೇ ಉದ್ದೇಶದಿಂದ ಅದು ಲೇಟ್ ಆಗಲ್ಲ. ಹಾಗೆ ಇಷ್ಟು ದಿನ ಟೆಕ್ನಿಕಲ್ ಪ್ರಾಬ್ಲಮ್ ಇತ್ತು, ಸೊ ಅದರಿಂದ ಜಮಾ ಆಗಿಲ್ಲ ಅಂತ ಹೇಳ್ತಿದ್ದಾರೆ. ಇನ್ನು ಮುಂದೆ ಆ ಪ್ರಾಬ್ಲಮ್ ಬರಲ್ಲ ಅಂತ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಸೊ ಇದು ಒಂದು ವರಮಹಾಲಕ್ಷ್ಮಿ ಗಿಫ್ಟ್ ಅಂತಾನೆ ಅನ್ಕೋಬಹುದು ನೀವು. ಸೊ ಇದರಲ್ಲಿ ನಿಮ್ಗೆ ಏನಾದ್ರೂ ಡೌಟ್ಸ್ ಇದ್ರೆ, ನಿಮ್ಮ ಊರು ಯಾವುದು, ನಿಮ್ಗೆ ಅಮೌಂಟ್ ಬಂದಿಲ್ಲ, ಎಷ್ಟನೇ ಕಂತು ಬಂದಿಲ್ಲ ಅಂತ ನೀವೇನಾದ್ರೂ ಕಮೆಂಟ್ ಮಾಡಿದ್ರೆ, ಸೊ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಗೆ ಏನ್ ಮಾಡಬೇಕು, ಯಾಕೆ ಬಂದಿಲ್ಲ, ನೀವೇನ್ ಮಾಡಿದ್ರೆ ಬರುತ್ತೆ ಅಮೌಂಟ್ ಅನ್ನೋದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ video ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ಯಾರೇನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೊಂದು ಅಪ್ಡೇಟ್ಸ್ನೊಂದಿಗೆ ಸಿಗ್ತೀನಿ. ಅಲ್ಲಿಯವರೆಗೂ ನನ್ನ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿಯವರೆಗೂ ಎಲ್ಲರಿಗೂ ನಮಸ್ತೆ.